ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಕೀರ್ತಿ. ಇದು ಏನಂತೀರಾ, ಇದು ನಾನು ಆಕಳದ ಮಿಸ್ಲವನ್ನು ಹಿಡಿದಿದ್ದೆ. ಅಂದ್ರೆ ನಮ್ಮ ಕಡೆ ಮಿಸ್ಲ ಹಿಡಿದಂದ್ರೆ ಆಕಳ ಹಾಲು ರಾತ್ರಿಯನ್ನು ತೆಗೆದ ಅದನ್ನ ಹೆಪ್ಪು ಹಾಕೋದ, ಬೆಳಗ್ಗೆ ಹಾಲು ತಗೊಂಡ ಅದನ್ನೆಲ್ಲ ಮಜನ ಹಿಡಿದು, ಅಂದ್ರೆ ಶನಿವಾರ ಹನುಮಂತನ ವಾರ ಅಂಥೇಳಿ ನಮ್ಮ ಕಡೆ ಫಸ್ಟಿಗನ ಆಕಳದು ಏದ್ರ ದೇವರಿಗೆ ಮೀಸಲು ಹಿಡಿತಾರೆ, ಅದನ್ನು ರೆಡಿ ಮಾಡಿದ್ದೆ. ಈ ಕಡೆ ನನ್ನ ಮಗಳದ ತಲೆಯನ್ನು ಹಿಕ್ಕೋತಾ ಇದ್ದೆ. ಅಂದರೆ ಶನಿವಾರ ಬೇಗನೆ ಸ್ಕೂಲ್ ಇರುತ್ತಲ್ಲ, ಎರಡು ಜಡೆಯನ್ನು ಹಾಕಿದೆ. ಹೆಂಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತು ಇವತ್ತು ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟನ್ನು ಮಾಡಿದ್ದೆ. ಸ್ವಲ್ಪನೇ ತಿಂದಲು ಮಗಳು, ಮತ್ತೇನು ತಿನ್ನೋಕ್ಕೆ ಹೋಗಲಿಲ್ಲ. ಲೇಟ್ ಆಗಿದ್ದೆವು, ಏಳೋದು ಲೇಟ್ ಆಗಿತ್ತು ಇವತ್ತು ವಿಶೇಷ ಹೇಳೋದಂದರೆ. ಆಮೇಲೆ ನಮ್ಮ ಮನೆಯವ್ರಿಗೂ ಹಾಕಿ ಕೊಟ್ಟೆ. ಮತ್ತು ಇಲ್ಲಿ ನಾನು ಏನು ಹೇಳ್ತಾ ಇದ್ದರೆ, ಮಜನ ಹಿಡಿದಂದ್ರೆ ಏನಪ್ಪ ಅಂದ್ರೆ, ಮೊದಲಿಗೆ ಆಕಳ ಏದ ಒಂದು ತಿಂಗಳೊಳಗೆ ಮೀಸಲ ಹಿಡಿತಾರೆ. ಪ್ರತಿ ದೇವರಿಗೂ, ಅಂದರೆ ನಮ್ಮೂರಾಗ ಯಾವ್ಯಾವ ದೇವ್ರು ಅದಾರ ಆ ದೇವರಿಗೆಲ್ಲ ಮೀಸಲವನ್ನು ಹಿಡಿತೀವಿ. ನಾನು ಮೊದಲೇ ಲಕ್ಷ್ಮೀ, ನಮ್ಮೂರ ಲಕ್ಷ್ಮೀ ದೇವಿ ಶುಕ್ರವಾರ ಅದನ್ನು ಹಿಡಿದೆ. ಮತ್ತು ಎಲ್ಲಮ್ಮದು ಅದನ್ನು ಹಿಡಿದೆ, ಅದನ್ನೇನು ವೀಡಿಯೋ ಶೂಟ್ ಮಾಡಿಲ್ಲಾಗಿನಿ. ಮಾತ್ರ ಇದು ಶನಿವಾರದ ಮಾತ್ರ ಹಂಗೆ ವೀಡಿಯೋ ಶೂಟ್ ಮಾಡಿದ್ದೆ. ನಮ್ಮ ಮನೆಯವ್ರಿಗೆ ಕೈಯಾಗ ಕೊಟ್ಟು ಕಳಿಸ್ಬಿಟ್ಟೆ ಅಷ್ಟೇ, ಮತ್ತೇನಿಲ್ಲ. ಮತ್ತು ಇಲ್ಲಿ ನಾನು ನೈಟ ಹಸಿಮೆಣ್ಸಿಕಾಯಿ ಚಟ್ನಿ ಮಾಡಿದ್ದೆ, ತುಂಬಾ ಚೆನ್ನಾಗಿ ಆಗಿತ್ತು. ಇದಕ್ಕೆ ಏನೇನು ಜಾಸ್ತಿ ಏನು ಹಾಕಿರಲಿಲ್ಲ. ಹಸಿಮೆಣ್ಸಿಕಾಯಿ ಚೆನ್ನಾಗಿ ಹುರಿದು ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಅಂತ ಕರಿಬೇವಿನ ಸೊಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು ಹಾಕಿ ಇದನ್ನು ರುಬ್ಕೊಂಡಿದ್ದೇನೆ. ಉಪ್ಪು ಮತ್ತು ರುಚಿಗೆ ತಕ್ಕಷ್ಟು ಬೆಲ್ಲನ ಹಾಕ್ಕೊಂಡಿದ್ದೆ. ನಿಮಗೆ ಯಾವ ರೀತಿ ಬೇಕು ಆ ರೀತಿಯನ್ನು ಮಾಡ್ಕೊಳ್ಳಿ. ನನಗೆ ಹಿಂಗೆ ಅನಿಸ್ತಾ ಇದೆ ಅಂತ ಹೇಳಿದೆ ಅಷ್ಟೇ ನಿಮಗೆ. ಇದನ್ನು ಒಂದು ಬಾಕ್ಸ್ ಒಳಗೆ ಹಾಕಿ ಒಂದು 15 ದಿನ ಗಟ್ಟಲೆ ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೋತೀನಿ. ಅಂದರೆ ಹಾಳಾಗ್ತೈತೆ ಅಂಥೇಳಿ, ಹಸಿಮೆಣ್ಸಿಕಾಯಿ ಹುರಿದಿರ್ತಾರಲ್ಲ ಅದಕ್ಕೆ ಹಾಳಾಗ್ತೈತೆ ಅಂತ ಹೇಳಿ. ಮತ್ತು ನಮ್ಮ ಮನೆಯವರು ಹೋಗುವಾಗ ಹಂಗೆ ಇಲ್ಲಿ ಖಾರಿಕ್ ಬಂದಿದ್ದು, ಖಾರಿಕನ್ನು 1 ಕೆಜಿ ತೊಗೊಂಡಿದ್ರು. ಇದಕ್ಕೆ 200 ರೂಪಾಯಿ ಕೆಜಿ ಅಂತ. ಯಾವಾಗೂ ನನ್ನ ಮಗ ಬರೋವನಂದ್ರೆ ಏನಾದ್ರು ತೊಗೊಂಡಿರ್ತಾರೆ ನಮ್ಮ ಮನೆಯವರು ಜಾಸ್ತಿನೇ. ನಮ್ಮ ಸಲುವಾಗಿ ಏನು ತೊಗೋಕೆ ಹೋಗಂಗಿಲ್ಲ, ಯಾಕಂದರೆ ನಾವೇನು ಅಷ್ಟು ಇಷ್ಟಪಡಂಗಿಲ್ಲ. ಹಾಗೆ ಇಲ್ಲಿ ನಮ್ಮ ಹಸುಗಳ್ಗೆ ಕೆಲಸ ಎಲ್ಲ ಮುಗಿಸ್ಕೊಂಡ ಹಂಗೆ ನಮ್ಮ ಹೋರಿಗೆ ಬಾಯಾಗ ಕಬ್ಬವನ್ನು ಕೊಡಾಕತ್ತಿದ್ನಿ, ಅಂದ್ರೆ ವಾಡಿ ಗರಿಯನ್ನು ಕೊಡಾಕತ್ತಿದ್ನಿ. ಅದು ಸಣ್ಣದೈತ್ರಿ ಇನ್ನೂ ಅದ, ಅದಕ್ಕೆ ಬಾಯಾಗ ತಿನ್ಸ್ರಣ ತಿಂತೈತಿ. ಈಗ ಕಲಿಸ್ಬೇಕಲ್ಲ ಅದಕ್ಕೆ.
ಮತ್ತು ಇಲ್ಲಿ ನನ್ನ ಮಗ ಹಾಸ್ಟೆಲ್ನಿಂದ ಬಂದಿದ್ದ, ಆದ್ರೇನು ವಿಡಿಯೋ ಶೂಟ್ ಮಾಡಲಿಲ್ಲ. ಅವ್ರ ಅಕ್ಕಗ ತಲೆಗೆ ಎಣ್ಣೆ ಹಚ್ತಿದ್ದ, ಹಂಗೆ ಒಂದು ವಿಡಿಯೋ ಮಾಡಿದ್ದೆ. ನೋಡಿ, ಅಕ್ಕ ತಮ್ಮನ ಬಾಂಧವ್ಯ ಹೇಗಿದೆ ನಮ್ಮ ಮನೆ ಒಳಗೆ ಅಂತ ಹೇಳಿ. ಯಾವಾಗೂ ಕಿತ್ತಾಡ್ತಿರ್ತಾರೆ, ಒಮ್ಮೊಮ್ಮೆ ಈ ಥರ ಚೆನ್ನಾಗಿ ಆಟ ಆಡ್ಕೊಂಡಿರ್ತಾರೆ. ನೋಡಿ, ಅವನು ತಲೆಗೆ ಎಣ್ಣೆ ಹಚ್ಕೋತಾ ಇದ್ದ. ಅಂದರೆ ಹಾಸ್ಟೆಲ್ನಿಂದ ಬಂದಿದ್ದ, ತಲೆ ಎಲ್ಲ ಒಣಗಿದಂಗೆ ಆಗಿತ್ತು ಅಂತ ಹೇಳಿ ಹಚ್ಕೊಂಡ. ಆಮೇಲೆ ಅಕ್ಕಗೂ ಹಚ್ತಾ ಇದ್ದು, ನನಗೂ ಹಚ್ಚ ಅಂದಳು ಅಕ್ಕ. ಅದಕ್ಕೆ ಅವ್ರ ಅಕ್ಕಗೆ ಹಚ್ಚಿದ್ದ. ಮತ್ತು ಇದು ಬೆಳಗ್ಗೆ ನನ್ನ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ನನ್ನ ಮಗ ನೋಡಿ ಬೆಳಗ್ಗೆ ಎದ್ದು ಊದನ್ನು ಹಾಕ್ತಾ ಇದ್ದಾನೆ, ಅಂದರೆ ಧೂಪವನ್ನು ಹಾಕ್ತಾ ಇದ್ದ ಎಲ್ಲ ಕಡೆ. ಕೆಳಗೆ ಸ್ನಾನ ಮಾಡ್ಕೊಂಡು ಬಂದ. ಮೊದಲಿಗೆ ನಮ್ಮ ಮನೆಯೊಳಗೆ ಪೂಜೆ ಮಾಡಿದ ತಕ್ಷಣ ಊದನ್ನು ಹಾಕೋತೀವಿ. ಈ ಥರ ನಮ್ಮ ಮನೆ ಒಳಗೆ ನಾವು ಹಿಂಗೆ ಇರ್ತೀವಿ ಯಾವಾಗಲೂ. ಮತ್ತು ಇವತ್ತು ಡಿನ್ನರ ಊಟದ ಏನು ರೆಸಿಪಿ ಏನು ತೋರಿಸಿಲ್ಲ, ನಾಳೆ ನಿಮಗೆ ಲಾಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ಹಾಗೆ ವಿಡಿಯೋ ಎಲ್ಲ ಹೆಂಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತು ನನ್ನ ಮಗಂದ ನನ್ನೊಂದು ಫೋಟೋ ಇಂಥ ಶೇರ್ ಮಾಡಿದ್ದೀನಿ. ಪ್ಲೀಸ್ ಯಾರೆಲ್ಲ ವಿಡಿಯೋ ನೋಡಕತ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.